ಸೇರ್ಸಣ್ವಾ ನಿನ್ನ? ತ್ರೀ ಇಯರ್ಸ್ ವರ್ಗೂ ಸೇರ್ಸಲ್ವಂತೆ ಟೈಕ್ವಾಂಡೋಗೆ.
Yeah. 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 Yeah.
ನೋಡಿ ಹಿಂಗ್ ಮಾಡ. I can see you.
Down, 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 down.
ರಾತಾ. Hey guys, welcome to our very new vlog. ಇವತ್ತಂತೂ high temperature ಇದೆ, almost feels like forty seven degrees ತೋರಿಸ್ತಾ ಇದೆ. ಅಪ್ಪ ಸಖತ್ತಾಗಿ ಬಿಸಿ ಗಾಳಿ ಹೆಂಗೆ ಹೊಡಿತಿದೆ, ಒಳ್ಳೆ ಬಾಂಡ್ಲಿಲ್ಲ ಕುರ್ದಂಗೆ ಆಗ್ತಾ ಇದೆ ನಂಗಂತೂ. ಸೊ Samarth ಮೇಘ ಕಾರಲ್ಲಿದ್ದಾರೆ. ನಾವು ಅವನದು ಸ್ವಲ್ಪ ಆ ಹಾಲು ಎಲ್ಲ ತಗೋಬೇಕಾಗಿತ್ತು. ಅವನು ಸದ್ಯಕ್ಕೆ ಆಲ್ಮಂಡ್ ಮಿಲ್ಕ್ ಕುಡಿತಾ ಇದ್ದಾನೆ, ಅದು ತಗೊಂಡು ಹಾಗೆ ಹೊರಗಡೆ ಹೊರಟಿದ್ದೀವಿ, ವೀಕೆಂಡ್ ಆಗಿರೋದ್ರಿಂದ. ಸೊ ಕಾರಲ್ಲಿ ಸಿಗ್ತೀನಿ ಮತ್ತೆ.
Yeah.
ಏನ್ ಮಾಡ್ತಿದ್ಯಾ Samarth?
Yeah. I, you, go, yeah.
ಕಾಲ್ಗೆ ಯಾಕೆ ಹಂಗ್ ಹೊಡ್ಕೊತಾ ಇದ್ಯಾ?
ಫೈಟಿಂಗ್.
ಫೈಟ್ ಮಾಡ್ತಿದ್ಯಾ?
Hmm?
ಕುಂಗ್ಫುನಾ?
Yeah. Yeah. Uh, yeah. Uh,
ಯಾಕೋ
yeah.
ಯಾಕೋ
ಹೊಡಿ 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 ಹೊಡಿ.
ಅವನ್ಗೆ ಕುಂಗ್ಫು ಆಡೋದಕ್ಕೆ ಯಾರು ಸಿಕ್ಕಿಲ್ಲ ಅಂತ ಒಂದ್ ಕೈಯಿಂದ ಒಂದ್ ಕಾಲ್ ಜೊತೆ ಕುಂಗ್ಫು ಆಡ್ತಾ ಇದ್ದಾನೆ.
ಯಾ
ಹೌದೇನಾ?
Yeah. Go for.
ಕುಂಗ್ಫುನಾ?
No fight. Ha!
ಫೈಟಾ ಫೈಟಾ?
ಯಪ್ಪ.
Yeah, yeah, yeah.
Ayyappa, ಸೇರ್ಸಣ್ವಾ ನಿನ್ನ? ತ್ರೀ ಇಯರ್ಸ್ ವರ್ಗೂ ಸೇರ್ಸಲ್ವಂತೆ ಟೈಕ್ವಾಂಡೋಗೆ.
Yeah.
Three years ಆದ್ಮೇಲೆ ಸೇರ್ಸಣ್ವಾ?
Yeah.
ಹೋಗ್ ಬರ್ತೀಯಾ?
Yes.
Very good. ಹೆಂಗ್ ಮಾಡೋದು ಕುಂಗ್ಫು?
Yeah, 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 yeah.
Ayyappa.
Am I gonna do it?
Pleasant bright summer ಆಗೋಗಿದೆ. Actually feels like forty seven degree ಇದೆ. ಅಬ್ಬಾ, ಎಂಟೊಂಬತ್ತು ತಿಂಗಳ ಚಳಿ ಆದ್ಮೇಲೆ ಬಿಸಿಲು ಬರುತ್ತೆ. ಆದ್ರೆ ಬಂದ್ರೆ ರಣ ಬಿಸಿಲು, ಅದೂನು ತಡ್ಕೊಳಕ್ಕಾಗಲ್ಲ ಅನ್ನೋ ಬಿಸಿಲು ಬರುತ್ತೆ. ತರ ವಿಯರ್ಡ್ ವೆದರೇನೆ, ಬಟ್ ತುಂಬಾ ಚೆನ್ನಾಗಿದೆ. ಎಲ್ರು ಸಮ್ಮರ್ನ ಎಂಜಾಯ್ ಮಾಡ್ತಾ ಇದ್ದಾರೆ, ಹಾಗೆ ನಾವು ಕೂಡ.
ಸೊ ನಮ್ಮ ಕಲೀಗ್ ಮನೆಗೆ ಬಂದಿದ್ದೀವಿ ಬ್ರ್ಯಾಂಪ್ಟನ್ ಅನ್ನೋ ಜಾಗದಲ್ಲಿ. ಬಟ್ ಕೊನೆ ಬ್ರ್ಯಾಂಪ್ಟನ್ ಎಂಡಿಗೆ ಬರಬೇಕು. ಚೆನ್ನಾಗಿದೆ ಏರಿಯಾ, ಒಳ್ಳೆ ವ್ಯೂ ಪಾಯಿಂಟು ಸಖತ್ತಾಗಿದೆ. ಎಲ್ಲೇ ಹೊರಗಡೆ ಬಂದರು ಪಾರ್ಕ್ ಕಂಡ್ರು ಸಾಕು, ಅಲ್ಲಿಗೆ ಫಸ್ಟ್ ಓಡ್ಬಿಡ್ತಾನೆ. ಇಲ್ಲೆಲ್ಲೋ ಹೊರಗಡೆ ಬಂದಿದ್ರೆ ಸ್ಲೈಡ್ ಕಾಣಿಸ್ತಾ ಅಲ್ಲಿ ಆಡ್ಬೇಕು ಅಂತ ಹೊರಟಿಯಾನೆ. ಹತ್ತು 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 ಬೇಗ, ದೊಡ್ಡದಿದೆ.
ಹತ್ತು ಬೇಗ ಬೇಗ
ಕೇರ್ಫಾಲ್. ದೊಡ್ಡದ್ರಲ್ಲಿ ಬರ್ತೀಯ ಚಿಕ್ಕದ್ರಲ್ಲಿ ಬರ್ತೀಯಾ?
ಅಲ್ವಾ?
ಹತ್ತೋಗ ಹತ್ತೋಗ, ಅದ್ರಲ್ಲೇ ಬಾ.
ಕೇರ್ಫುಲ್. ಬಾ ಬಾ ಬಾ. ಇಲ್ಲಿ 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 ಮಗು Samarth.
ಇಲ್ಲಿ ಇಲ್ಲ
ಏನಂತೆ ನಿನ್ ಮಗಂದು?
ಬರೀ ಸ್ಲೈಡು.
ನಿಂಗೆ ಇಷ್ಟನಾ ಸ್ಲೈಡು?
Oh, yeah.
ಹತ್ತ ಇಲ್ಲಿ
ಇಲ್ಲ ಹತ್ತು ಇಲ್ಲಿ here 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 ಇಲ್ಲ.
ಇಲ್ಲಿ
ಸರಿ, ಏನೋ ಮಾಡ್ಲಿ ಬಿಡತ್ಲಾಗ.
ಚೆನ್ನಾಗಿದೆ ಪಾರ್ಕ್ ಅಲ್ವಾ?
ಹ್ಮ್, ಚೆನ್ನಾಗಿದೆ.
ಹೊಸ ಪಾರ್ಕ್. ತಳ್ಳೋಕೆ.
ತರ್ತೀನಿ.
ಹಾಯ್ Samarth, ಚೆನ್ನಾಗಿದ್ಯಾ? ಹಾಯ್.
Uh, am I the funny?
So fun.
Okay.
High five. Fun.
ಅವನ ಜೊತೆ ಇವಳು ಆಡ್ತಾ ಇದ್ದಾಳೆ.
ಹತ್ತು ಹತ್ತು.
ಹತ್ತು
ಹ್ಮ್, ಗೋ. ಹತ್ತು
ನೆಕ್ಸ್ಟ್
ಹ್ಮ್ ಹತ್ತು ಹತ್ತು ಗೋ.
ಹತ್ತು. ತುದಿ ನೋಡ್ಬೇಕು, ಅವ್ನ ಹಿಡ್ಕೋಬೇಕು, ನೀನ್ ಬಿದೋಗ್ತಾನೆ.
ಹಿಡ್ಕೊ.
ತುದಿಲಿದ್ದಾನೆ.
ಹ್ಮ್, ಹತ್ತು ಹತ್ತ.
ಹತ್ತ ಹತ್ತು.
ಇದನ್ನ ಹಿಡ್ಕೊಳ್ಳೋ, ಇದನ್ನ ಹಿಡ್ಕೊ. ಹ್ಮ್, ಹತ್ತು.
ನೆಕ್ಸ್ಟ್ ಹತ್ತು. ಹಾ, ಹತ್ತು, ಇನ್ನೊಂದು ಹತ್ತು.
ಇನ್ನೊಂದು
ಹತ್ತು.
ಹತ್ತು ಬೇಗ.
ಹ್ಮ್, ಕಾಲಿಡು.
ಕಾಲಿಡೀಗ.
ಹಾ, ಬಾ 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 ಬಾ
ಇನ್ನೊಂದ್ಸತಿ ಸ್ಲೈಡ್ ಮಾಡ್ಬಿಡು. ಹಲೋ,
ಬಾ.
ಯಾ,
ಆಮೇಲೆ
ಕ್ಲೋಸ್ your eyes. ಕೊಡ್ಲಾ?
Yeah.
ಕಾಯ್ನ.
ಎರಡು ಕ್ಲೋಸ್ ಮಾಡಬೇಕು ಸರಿಗೆ.
ಹ್ಮ್ Gift ರೆಡಿನಾ?
ಓಕೆ, don't cheat, close your eyes.
Yeah.
ಕೊಡ್ಲಾ?
Yeah.
Closing.
ಎರಡು. ಹಾಂ,
ಓಕೆ, ಓಪನ್. ಏನಿದ?
This is wrong.
ಎಲ್ಲಿ ನೀನೆ win.
Yeah.
Don Don Don. ಇದು ಹಿಂಗ ಹಿಂಗೆ ಲೂಸ್ ಅಲ್ಲ ಎಲ್ಲ. ಒಂದು ನಿಮಿಷ
ಟೈಟಾಗಿ ಹಾಕಿ.
Yeah.
ನೋಡಿ, ಹಿಂಗ್ ಮಾಡ. I can see you.
Dun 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 dun
ಹಿಂಗ್ ಮಾಡು, ಹಿಂಗ್ ಮಾಡು.
ಇಲ್ಲಿ
I can see you.
dun dun dun. Ah.
ಹಂಗಲ್ಲ.
ಈ ಕಡೆ
Okay.
ಈ ಕಡೆ ಕಡೆ.
Mm, it's not one.
ಅಗಿ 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 ಅಗಿ. ಸಮ್ಮರ್ ಆಗಿರೋದ್ರಿಂದ, ಲಾಂಗ್ ಡೇಸ್ ಆಗಿರೋದ್ರಿಂದ ಟೈಮ್ ಹೋಗೋದೇ ಗೊತ್ತಾಗ್ತಿಲ್ಲ. ಎಷ್ಟು ದೊಡ್ಡ ದಿನ ಅನಿಸುತ್ತೆ. ಸೊ ಇಲ್ಲಿ ಮುಗಿಸ್ಕೊಂಡು ಒಂದು ಒಂದು ಸ್ವಲ್ಪ ರೆಸ್ಟ್ ತೊಗೊಂಡೆ. ಈಗ next ಪಾರ್ಕಲ್ಲಿ ಮತ್ತೆ ಆಟಾಡೋಕ್ಕೆ ವಾಟರ್ ಪಾರ್ಕಿಗೆ ಬಂದಿದ್ದೀವಿ.
How
ಒಂದು ಸ್ವಲ್ಪ ಹೊತ್ತು ಟೈಮ್ ಪಾಸ್ ಮಾಡ್ಕೊಂಡು ಹೋಗೋದು.
Not broken. It's not broken. You need to press here.
Okay.
Yay!
ಅಣ್ಣಂಗೆ
Yeah.
Anna.
Yay!
Anna.
Yay! Fun? Yay! For you! You want, you want, you want, yay!
Water game ಎಲ್ಲ ಮುಗಿಸ್ಕೊಂಬಂದ್ಮೇಲೆ ಮೇಘ ಸಮರ್ಥಗೋಸ್ಕರ ಆಲ್ಮಂಡ್ ಕುಕೀಸ್ ಮಾಡ್ತಾಯಿದ್ಲು. ನಾವು ಸುಮಾರು ಸಲ ಮಾಡಿದೆ, ಅವನಿಗೂ ಇಷ್ಟ ಆಗೋದು ಆಲ್ಮಂಡ್ ಕುಕೀಸು. ಮತ್ತು ಇವತ್ತು ಇನ್ನೊಂದು ಸಲ ವೀಕೆಂಡ್ ಆಗಿರೋದ್ರಿಂದ ಒಂದು ಸ್ವಲ್ಪ ಸ್ವಲ್ಪನೇ ಬ್ಯಾಚಲ್ಲೇ ಮಾಡ್ಕೋತೀವಿ, ತುಂಬ ಮಾಡಲ್ಲ. ಫ್ರೆಶ್ ಆಗಿ ಬೇಕಾದಾಗ ಬೇಕಾದಾಗ ಬೇಕ್ ಮಾಡ್ಕೋತೀವಿ. ಸೊ ಅವನಿಗೂ ಫ್ರೆಶ್ ಆಗಿರೋದು ಮನೇಲೇ ಮಾಡಿಕೊಟ್ಟಂಗಾಗುತ್ತೆ. Home made butter cookies ಇದ್ದಂಗೆ ಇತ್ತು.
Mommy,
ಸೊ ಆಲ್ಮಂಡ್ ಫ್ಲೇವರ್ ಚೆನ್ನಾಗಿತ್ತು, ಅವನಿಗೂ ಇಷ್ಟ ಆಯಿತು.
cookie. Dollar cookie time. I'm just
No touch.
it's it's cookie cookie.
No touch. ಆಗ್ತಾ ಇದೆ, ನಡಿ ಮಗು ಆ ಕಡೆಗೆ ಪ್ಲೀಸ್.
ಯಾರಿಗಿದು ಕುಕ್ಕಿ?
That I'm
ಇದನ್ನ ಈಗಲೇ ಇಲ್ಲ,
ಇನ್ನ ಆಡ್ಬೇಕು, ಆಗ್ಬೇಕು.
Dada,
ಹೋಗಲ್ಲಿ ದೂರ ದೂರ. No touch,
What we doing?
Cookie.
Is, is some more cookie?
Yeah, so much cookie.
Amma, I want this.
no touch.
This. Amma, I want this please.
Okay
I know more.
okay ಕೊಡುತ್ತೆ more.
I I do.
No touch, no touch, no touch.
Dada, what we doing?
ನಾನಾ ಕುಕ್ಕಿ ನೋಡ್ತಾ ಇದ್ದೀನಿ.
Right.
ಯಾಕೆ
Dada, this one. No, this.
No touch. ಬೇಕ್ ಮಾಡ್ಬೇಕಾದ್ರೆ ಮಾತ್ರ ಸ್ಮೆಲ್ ಚೆನ್ನಾಗಿರ್ತಾಳೆ ಬೇಕ್ರಿಲಿ ಇದ್ದಂಗೆ. ನನಗಂತೂ ಭಾಳ ಇಷ್ಟ ಆಗುತ್ತೆ. ಸೊ ಫೈನಲಿ ಆಲ್ಮಂಡ್ ಕುಕೀಸ್ ಎಲ್ಲ ರೆಡಿ ಆಯಿತು. ಸೊ ಈಗ ರೆಡಿ ಆಗಿಬಿಟ್ಟು ನೆಕ್ಸ್ಟ್ ಇವೆಂಟ್ಗೆ ಹೊರಡ್ತಾ ಇದ್ದೀವಿ. ಸೊ ಸ್ವಲ್ಪ ಕೋಲ್ಡ್ ಬೇರೆ ಆಗಿದೆ. ಈಗ ಜಗನ್ನಾಥ ರಥಯಾತ್ರೆಗೆ ಬಂದಿದ್ದೀವಿ, ಸಮರ್ಥನ ಕರ್ಕೊಂಡು. Samarth, ಎಲ್ಲಿ ಮಾಮಿ?
Yeah.
ಅಲ್ಲಿ ಯಾರದು?
ಯಾರದು? ಕೃಷ್ಣ. ನಿಂಗೆ ಇಷ್ಟನಾ?
ಜಗನ್ನಾಥ.
I wanna go.
ಏನು ತಿಂತಾ ಇದೆಯಾ ಮೇಘ?
ಬ್ರೆಡ್ ಪಕೋಡ.
ಸ್ನ್ಯಾಕ್ಸು.
ಸ್ನ್ಯಾಕ್ಸ್ ಇದು.
ಜಗನ್ನಾಥಂದು.
ಜಗನ್ನಾಥದು. ಜಗನ್ನಾಥ ಅಂದ್ರೆ ಅನ್ಲಿಮಿಟೆಡ್ ಫುಡ್ಡು. ಸೊ ಹಂಗಾರೆ ಬ್ರೆಡ್ ಪಕೋಡ, ಪಾನಿಪುರಿನೂ ಇದೆ ಇಲ್ಲಿ.
ಐಸ್ ಕ್ರೀಮು ಇದೆ.
ಐಸ್ ಕ್ರೀಮ್ ಇದೆಯಾ?
ಹಾಂ, ಅಲ್ಲಿದೆ ನೋಡು.
ಓ.
ಸಾಫ್ಟಿ ಮಿಷಿನ್ ಇಟ್ಟಿಯಾರ ನೋಡಲ್ಲಿ.
ಹ್ಮ್ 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 ಹೌದು. ಇನ್ನು ಮುಟ್ಟಬೇಡಮ್ಮ.
ಪಾನಿಪುರಿ ತಿಂತಾ ಇದೆಯಾ?
ಹ್ಮ್ ಈಗ ಪಾನಿಪುರಿ ಟರ್ನು.
ಏನು ಹೇಳ್ತಿದ್ದಾರೆ ಎಲ್ರು? ಜೈ ಜಗನ್ನಾಥ್. ನೀನು ಹೇಳು, ಜೈ ಜಗನ್ನಾಥ್ ಹೇಳು. ಜೈ. ತಳ್ಳು ತಳ್ಳು ತಳ್ಳ್ಯಾ? ಮೇಘ, ಮೇಘ,
आगे आगे यार, आगे आगे आगे।
ಎಲ್ ಕೂತಿದ್ಯಾ? ರಥ. ಈ ಕಡೆ Samarth ಮಾಡು.
जो रथ को खींचेगा वो स्वर्ग को जाएगा। तो जो ये लास्ट।
ಸೊ ಇಂಡಿಯಾದಲ್ಲಂತೂ ಪೂರಿಗೆ ರಥಯಾತ್ರೆಗೆ ಹೋಗೋಕ್ಕಾಗಿಲ್ಲ. ಇಲ್ಲೇ ಏನು ಸಿಗುತ್ತೆ ಅದು ಖುಷಿಯಾಗಿ ಎಂಜಾಯ್ ಮಾಡ್ಕೊಂಡು. ಸೊ ಪ್ರತಿ ವರ್ಷ ಮಿಸ್ ಮಾಡ್ದಲ್ಲೇ ರಥಯಾತ್ರೆಗೆ ಹೋಗಿ ಬರ್ತೀವಿ. ಸೊ ಮೂರು ಜನ ರಥ ಎಳೆದು ಬಂದ್ವಿ. ಮುಗಿಸ್ಕೊಂಡು ಊಟ ಮುಗಿಸ್ಕೊಂಡು ನಾವು ನಮ್ಮ ದಿನಾನ ಎಂಡ್ ಮಾಡ್ತೇವೆ. ಸೊ ಗೈಸ್, ಈ ವ್ಲಾಗ್ ಇಲ್ಲಿಗೆ ಎಂಡ್ ಆಗ್ತಾಯಿಲ್ಲ. ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಆಗಿ. See guys in the next vlog. Bye.